Vijay Hirekuruburu ಮತ್ತು ಆ, ಕಾಜುವನ್ನ ಬಳಗಾರೆ ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ನಮಸ್ಕಾರಗಳನ್ನು ಹೇಳುತ್ತಾ, ಆ, ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ಆ, ನಿಮ್ಮ ಪರಿಚಯವನ್ನ, ನಿಮ್ಮ ವ್ಯಕ್ತಿತ್ವವನ್ನ ನಮ್ಮ ಜನರಿಗೆ ಮುಖಾಂತರ ನೀವು ತಿಳಿಸೋದೈತ್ರಿ ಅವರ. ಆ, ನಮಸ್ಕಾರ ರೀ.
ನಮಸ್ಕಾರ.
ಆ, ನಿಮ್ಮ ಹೆಸರನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಶಾಂತಾಬಾಯಿ ರೀ.
ಹ್ಮ್.
ಶಾಂತಾಬಾಯಿ ಅಸುದೆ.
ಹೌದ್ರಿ.
ಮತ್ತು ನಾವು ಗೂಗಾಡದಲ್ಲಿ ಇರ್ತೀವಿ ರೀ.
ಹಾಂ.
ಆದ್ರೆ ಗೀಗಿ ಪದ ಕಲಾ ಬೆಳೆಸ್ತೀವಿ ರೀ.
ಗೀಗಿ ಪದದ ಕಲಾವಿದರಿ.
ಹ್ಞೂ.
ಹೌದು, ಹಾಂ.
ಆದ್ರೆ ಆದ್ರೆ ಗೀಗಿ ಪದ ಕಲಿಯೋ ಹೊತ್ನ್ಯಾಗ ಭಾಳ ಅಂದ್ರೆ ಭಾಳ ಕಷ್ಟ ಇತ್ತು ರೀ ನಮಗೆ.
ಹಾಂ. ಆಗಿನ ಕಾಲದಾಗ ರೀ?
ಆಗಿನ ಕಾಲದಾಗ ರೀ.
ಹೌದಾ?
ಇಲ್ಲಂದ್ರೆ ಇಪ್ಪತ್ತು ಏಳು ವರ್ಷದ ಹಿಂದಕ್ಕೆ ಅಷ್ಟು ಕಷ್ಟ ಇತ್ತು ರೀ ನಮಗೆ.
ನಿಮಗೆ ರೀ?
ಹ್ಞೂ.
ಹೌದಾ?
ಕಷ್ಟ ಅಂದ್ರೆ ಹಾಡ ಕಲಿಯೋ ಹೊತ್ನ್ಯಾಗ ನಮಗೆ ಒಂದು ವೇಳೆದಾಗ ಊಟ ಸಿಕ್ಕಿಲ್ಲ ನಮಗೆ.
ಹೌದು.
ಮನ್ಯಾಗ ರೊಟ್ಟಿ ಮಾಡಿನಿ ಅಂದ್ರೆ ಹಿಟ್ಟಿಲ್ಲಾಗಿತ್ತು.
ಹ್ಞೂ.
ಅಂಥ ಪರಿಸ್ಥಿತಿ ಇತ್ತು ರೀ ನಾವು ಹಾಡ ಕಲಿಯೋ ಹೊತ್ನ್ಯಾಗ.
ಹ್ಞೂ.
ನನ್ನ ಮಗಳು ಅವಾಗ ಒಂದು ಮೂರು ತಿಂಗಳು ಕೂಸಿತ್ತು ರೀ, ಒಂದು ಹೆಣ್ಣು, ನಮ್ಮ ಹೆಣ್ಣು ಮಗಳು ನನಗೆ.
ಹೌದ್ರಿ.
ಹ್ಞೂ. ಮುಂದೆ ಆಕೆ ಸಾಲಿಗೆ ದೊಡ್ಡಾಕಿ ಆದ ಸಾಲಿಗೆ ಹೋದ ಬಳಿಕ ಅವಾಗ ಮನೆ ಒಳಗೆ ಅಕ್ಕಿ ಹೆಚ್ಚಾಗ್ಯಾವ ನಮಗೆ.
ಹೌದ್ರಿ.
ಹ್ಞೂ.
ಹ್ಞೂ.
ಖರೆ ಅಷ್ಟು ಕಷ್ಟನ್ಯಾಗ ಸಹಿತ ನಮಗೆ ಹಾಡ ಕಲ್ಸೋರು. ನಾವು ಹೆಬ್ಬಟ್ಟಿನವ್ರ, ಸಾಲಿ ಕಲ್ತಿಲ್ಲ. ಸಾಲಿ ಕಲೀಲ್ದಾಗ ಮೂರು ತಿಂಗಳದಾಗ ಹಾಡ ಕಲ್ತೀವ್ರಿ ನಾವು.
ನೀವು ರೀ?
ಹ್ಞೂ.
ಹೌದು, ಹಾಂ.
ನಮಗೆ ಕಲ್ಸವ್ರಿ ಗುಗಾಡ ಮಲ್ಲಪ್ಪತ್ರಿ, ಆಜುರ ಆಜುರ್ ಫಕೀರವ್ರ.
ಹೌದು. ಹೌದು.
ಹೆಬ್ಬಟ್ಟಿನಾಗ ಇದನ್ನ ಕರೀರಿ, ದಿನ ನಸುಕಿನಾಗ ನಾಲ್ಕು ಗಂಟೆಗೆ ಎಬ್ಸವ್ರಿ.
ಹ್ಞೂ.
ನಾಲ್ಕು ಗಂಟೆಗೆ ಎಬ್ಬಿಸಿ ದಿನ ನಮಗೆ ಓದಿ ಓದಿ ಹೇಳವ್ರಿ ಹಾಡ ರೀ.
ಹೌದು, ಹಾಂ.
ಹಿಂಗಾಗಿ ರೀ ಮೂರು ತಿಂಗಳ್ನ್ಯಾಗ ನಾವು ಹಾಡ ಕಲ್ತು ಟೇಜಿಗೆ ಬಂದೀವಿ ರೀ.
ಹೌದು.
ಫಸ್ಟ್ನೇ ಟೇಜ್ ಅಂದ್ರೆ ಅತನಿಗೆ ಸಿದ್ದೇಶ್ವರ್ಗ ಪಾಲ್ಕಿ ಮುಂದೆ ರೀ.
ಹೌದು.
ಅತನ್ಯಾಗ ಬಂದೀವಿ ರೀ. ಅಲ್ಲಿದಿಂದ ಅವು ಹಂಗೆ ಹಾಡ ಅನ್ಕೋತ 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 ರೀ, ಹೆಚ್ಚಿಗೆ ಅಂದ್ರೆ ಬಾಳಿಗೇರಿ ಗುರಪ್ಪ ಅಂತೇಳಿ ಅದಾನ ರೀ, ಗುರಪ್ಪ ನಾಟಿಕರ್ ರೀ.
ಹೌದು. ಹಾಂ ರೀ.
ಹತ್ತು ವರ್ಷ ತನಕ ಬಿಡದ ಅವರ ನಮ್ಮ ಕಾರ್ಯಕ್ರಮ ಇದ್ದು ರೀ ಅವಾಗ.
ಹೌದು, ಮೊದಲು ರೀ.
ಫಸ್ಟಿಗೆ ಅವರಿಗೆ ನಮಗೆ ರೀ ಹತ್ತು ವರ್ಷ ತನಕ ಬಿಡದ ಹಾಡಿದೀವಿ ರೀ.
ಹೌದು. ಹ್ಞೂ. ಹೌದು.
ಮುಂದೆ ಮುಂದೆ ಮಸಿಬಿನಾಳ್ ಲಕ್ಷ್ಮಣ್ ರೀ, ಐತ್ರಿ ಅಬ್ಬ್ಯಾಳ್ ಪರಸ್ ರೀ, ಮತ್ತು ರೀ ಮದರಿ ಭಾಗಪ್ಪ ರೀ.
ಹೌದು. ಹೌದು. ಹೌದು.
ಹಿಂಗೆ ಕೆಲವೊಂದು ಕೆಲವೊಂದು ಮ್ಯಾಳ ಜೋಡಿ ಮುಂದೆ ಹಾಡ್ಗೆ ಹಂಗೆ ಹಾಡು ಹತ್ತಿದ್ವಿ ರೀ. ಹಾಡಿನ ಮ್ಯಾಲನ ನಮಗೆ ಮುಂದೆ ಚಲೋ ಐತ್ರಿ.
ಜೀವನ ಅದ್ರ ಮೇಲೆ ನಡೀತದೆ.
ಅದ್ರ ಮ್ಯಾಲೆ ಜೀವನ ಬತ್ರಿ.
ಹೌದು.
ಜೀವನ ಬಂದ ಬಳಿಕ ನನಗೆ ಗೋಗವಾಡದಾಗ ಸರ್ಕಾರ ಮನೆ ಬತ್ರಿ.
ಹೌದು.
ಸರ್ಕಾರ ಮನೆ ಬಂದ ಬಳಿಕ ಊರನವ್ರು ಏನಂದ್ರಿ, ಜಾಗ ಈಗಿಲ್ಲ, ತೊಗೊಳಕ್ಕೆ ಹೋದ್ರೆ ಈಗೇನು ಜಾಗ ಇಲ್ಲ ನಾನು ರೀ.
ಹಾಂ.
ಅವ್ರೇನು ಆಜೂರಾರ್ ಪಕ್ಕಿದಾರಲ್ಲ ರೀ, ದಾನಪ್ಪ ಆಜೂರ್ ಅಂತ ಹೇಳ್ರಿ. ಅವ್ರೇನು ಮಾಡಿದರು, ಮನೆ ತಿರುಗಿ ಕಳ್ಸೋದು ಬೇಡ ಅಂತೇಳಿ ಅವ್ರ ಹೊಲದೊಳಗನ ನನಗೆ ಜಾಗ ನನ್ನ ಹೆಸರಲ್ಲೇ ಖರೀದಿ ಮಾಡಿಕೊಟ್ರಿ.
ಹ್ಞೂ, ಅವ್ರ ಹೊಲ ನಿಮಗೆ ಖರೀದಿ ಮಾಡಿಕೊಟ್ರು.
ಹಾಂ. ಆದರೆ ಏನು ಹೇಳ್ಯಾರ ಅವ್ರ, ನಿನ್ನ ಜೀವನ ಇರುವರೆಗೆ ನಮ್ಮಲ್ಲಿ ಒಬ್ಬರಿಗೆ ಕಲಾ ಈಗ ತೊಗೊಂಡಿದೀಯ ಹಾಡ್ಲಾಕ, ನಿನ್ನ ಜೀವನ ಇರುವರೆಗೆ ನಿನ್ನ ಡಪ್ ತಳಗಿರುವರೆಗೆ ನಮ್ಮನ್ನು ಕರ್ಕೊಂಡು ಹಾಡ್ಕೆ ಮಾಡತ್ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹ್ಞೂ ಅಂತನ್ರಿ. ಅವ್ರೇನು ಒಂದು ರೂಪಾಯಿ ತೊಗೊಂಡಿಲ್ಲ, ಏನೂ ಇಲ್ಲ. ನಮಗೆ ಭಾಳ ಸವಲತ್ತು ಮಾಡಿರಿ ಅವ್ರ.
ಹೌದು.
ನನ್ನ ಮಗಳು ಭಾಳ ಸಣ್ಣದಿತ್ತು. ಆಕೆಗೆ ಮಲಿ ಕುಡಿಸಿ ನಾ ಹಾಡ್ಕಿಗೆ ಹೋದ್ರೆ ಬೇರೆ ಮಲಿ ಕುಡಿಸಿ ನನಗಿಂತ ಹೆಚ್ಚಿಗೆ ಅವ್ರು ನೋಡಿ ಜೋಪಾನ ಮಾಡ್ರಿ ಆಕೆ.
ಹೌದು.
ಆ, ಈಗ ನಿಮ್ಮ ಮಗಳಂತ ಹೇಳ್ತಿರಲ್ಲ, ಮಗಳ ಹೆಸರು ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ತೀರೇನ್ರಿ?
ಹಾಂ, ಹೇಳ್ತೀನಿ ರೀ.
ಹಾ, ಹೇಳ್ರಿ. ಏನು?
ಮಗಳಂದ್ರೆ ರೀ, ಮಗಳಿಗೆ ಮದ್ವೆ ಮಾಡಿ ಕೊಟ್ಟೇನಿ ರೀ.
ಹೌದು.
ಮದ್ವೆ ಮಾಡಿ ಕೊಟ್ಟ ಬಳಿಕ ಮುಂದೆ ಆಕಿನೂ ಗೀಗಿ ಪದ ಕಲ್ತಳ್ರಿ.
ಹೌದ್ರಿ.
ವಿದ್ಯಾಶ್ರೀ ಮಸಬಿನಾಳತ್ ರೀ.
ವಿದ್ಯಾಶ್ರೀ ಮಶಿಬನಾಳ್ ಅವರು ನಿಮ್ಮ ನೀವು ಮಗಳೇನ್ರಿ ಅವರು?
ಹಾಂ ರೀ.
ಹೌದಾ?
ಹಾಂ, ಅವರು ಮುಂದೆ ಗೀಗಿ ಪದ ಕಲ್ತರ್ರಿ. ಅವ್ರು ಕಲ್ತ ಬಳಿಕ ರೀ ನಮಗಿಂತ ಹೆಚ್ಚಿಗೆ ಮುಂದೆ ಹೋದಾರೆ ಅವ್ರು.
ಹೌದು.
ಹಾಂ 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 ರೀ, ನಮಗಿಂತ ಹೆಚ್ಚಿಗೆ ಮುಂದೆ ಹೋದಾರೆ ಅವ್ರ.
ಈ ಟ್ರೈನಿಂಗ್ ಅವ್ರ ಅದಾರಿ. ಹೌದು.
ಕರೆ ಮಗಳದಿಂದ ಭೀ ನನ್ನ ಹೆಸರು ಬತ್ರಿ.
ಹಾಂ.
ಪೈಲಾದರೂ ಹಾಡ್ತಿದ್ದೀವ್ರೆ, ಮಗಳದಿಂದ ತೀರಾ ಹೆಚ್ಚಿಗೆ ಬತ್ತಾರೆ ನಮ್ಮದ್ರಿ.
ಹೌದು. ಆ, ಈಗ ಗೀಗಿ ಪದ ಅನ್ನೋದು ಅಂದ್ರೆ ನಿಮ್ಮ ಮೊದಲ ಪರಂಪರೆ ಹಿಡಿದು ಬಂದೈತಿ ಏನ್ರಿ, ನಿಮ್ಮ ಕಾಲ್ ಹಿಡಿದು ಬತ್ತು?
ಇಲ್ರಿ, ಪರಂಪರೆ ಹಿಡ್ದು ಏನಿಲ್ರಿ. ಮೊದಲು ನಮ್ಮ ಮನೆ ಒಳಗೆ ನಮ್ಮ ಅಪ್ಪಗಳು ಡಪ್ ಇದನ್ನು ಬಾರಿಸ್ತಿದ್ರಿ, ಹಲಿಗೆ ರೀ.
ಹೌದು.
ಹಲಿಗೆ ಬಾರಿಸ್ತಿದ್ರಿ. ವರ್ಷಕ್ಕೊಮ್ಮೆ ಲಕ್ಕವಾಯಿ ಜಾತ್ರೆ ಆಗ್ತೈತ್ರಿ.
ಹೌದು.
ಆ ಜಾತ್ರೆ ಒಳಗೆ ಕುದುರೆ ಕುಣತ್ತೇಳಿ ಕುದುರೆ ಸೊಂಗ್ ಹಾಕ್ತಿದ್ರಿ.
ಹೌದು.
ಅದ್ರೊಳಗೆ ನಮ್ಮ ಅಪ್ಪ ಡಪ್ಪ ಬಾರಿಸ್ತಿದ್ರಿ.
ಹೌದು.
ಹಲಿಗೆ ಬಾರ್ಸಾಡ್ತಿದ್ರಿ. ಅದನ್ನು ಹಾಡ ಕಲ್ತ ಬಳಿಕ ರೀ ನಮ್ಮ ಅಪ್ಪ ವಯಸ್ಸಾಗನ ಅದ ಹಲಿಗೆ ತಂದು ನನಗೆ ಬಾರಿಸ್ಲಾಕ ಕೊಟ್ಟ.
ಹ್ಮ್ ಹ್ಮ್.
ಪೈಲ ನಮ್ಗೆ ಮನೆ ಒಳಗಂದ್ರೆ ನಮ್ಮ ಅಣ್ಣ ನಮ್ಮ ಅಪ್ಪ ಓಡ್ಯಾಡೋ ರೇಸ್ ಮಾಡ್ತಿದ್ರಿ, ಸರ್ತಿ ಮಾಡ್ತಿದ್ರಿ ಒಟ್ಟು ಕಾಯಂ ರೀ.
ಹೌದು. ಹೌದು. ಹೌದು.
ಐತ್ರಿ ಕಲಾ ಅಂತೇಳಿ ಹಿಂಗೇನಿಲ್ಲ, ನಮ್ಮ ಅಪ್ಪನ ಕಾಲ ಮೇಲೆ ಡಪ್ಪ ಬಾರಿಸ್ತಿದ್ದ ಅಟ್ಟ ರೀ.
ಹೌದು.
ಖರೆ ಈಗ ನಾ ಕಲ್ತ ಬಳಿಕ ರೀ ನನ್ನ ಮಗಳದ್ರಿ ಹಿಂಗೆ ನಮ್ಮ ಎರಡು ತಲೆ ಮಾತ್ರ ಇದ್ರಾಗ ಬಂದು ರೀ.
ಹೌದು. ಅಂದ್ರೆ ನಿಮ್ಮ ನಿಮ್ಮ ಇದು ಕಾಲ್ ಹಿಡ್ದ ಇದು ಗೀಗಿ ಪದ ಅನ್ನೋಂಥದ್ದು ಬಂದೈತಿ.
ಹಾಂ, ನಮ್ಮ ಕಾಲು ಹಿಡ್ದು ಬಂದೈತ್ರಿ. ಅಟ್ ಕಷ್ಟ ಇದ್ರು ಬಿರಿ ರೀ ಗೋಗಾಡ ಮಲ್ಲಪ್ಪ ನಮಗೆ ಹೆಬ್ಬಟ್ಟಿನವ್ರು ಅದಿರಿ ಹಿಂಗೆ ಅಂತೇಳಿ ಏನು ಅನಿಸ್ಲಿಲ್ಲ ರೀ. ನಾವು ಕಲಿಯೋತ್ನ್ಯಾಗ ಒಂದು ಏನೋ ತಪ್ಪಿದ್ರು ಖರೆ ನಮಗೆ ಭೇದ ಹೇ ಬುದ್ಧಿ ಹೇಳಿ ನಮ್ಮನ್ನು ಕಲಿಸಿ ಜಗತ್ತಿನೊಳಗೆ ಮುಂದೆ ತಂದಾರ.
ಪ್ರೋತ್ಸಾಹ ಕೊಟ್ಟರು. ಹ್ಮ್. ಹ್ಮ್. ಹೌದು. ಹೌದು, ಬರೋಬ್ಬರಿ ಇದೆ.
ನನಗೂ ಮುಂದೆ ತಂದ್ರಿ. ಮುಂದೆ ನನ್ನ ಮಗಳಿಗೆ ಕಲಿಸೋ ಹೊತ್ನ್ಯಾಗ ರೀ ಅವಾಗ ಭೀ ನಾವು ನಾ ರೀ ಮತ್ತು ಅವ್ರು ಕೂಡ್ರಿ ಭಾಳ ಕಷ್ಟಪಟ್ಟು ಆಕೆಗೆ ಅವಾಗೂ ಕಲಿಸಿದೀವಿ ರೀ.
ಹೌದು. ಹೌದು.
ಮತ್ತು ನನ್ನ ಮಗಳು ಮುಂದೆ ಬಂದಿದ್ದೆ ಅಂದ್ರೆ ದುರ್ಯೋಧನ ಮಾಸ್ತರ್ ರೀ, ಆಕೆಗೆ ಭಾಳ ಚಂದ ಅವ ಹೇಳಿ ಕಲಿಸ್ಯಾನ್ರಿ ಅವ.
ಹೌದು. ಪ್ರೋತ್ಸಾಹ ನೀಡ್ಯಾರಿ.
ಹ್ಞೂ.
ಹೌದು, ಬರೋಬ್ಬರಿ ಇದ್ರಿ. ಆ, ಅವ್ವ ನೀವು ಗೀಗಿ ಪದನ ಯಾಕೆ ಕಲಿಬೇಕಾಗಿತ್ತು? ಮತ್ತ ಅಂದ್ರ ಈಗ ಚೌಡಿಕಿ ಪದ ಅಂತದಾವು, ಡೊಳ್ಳಿನ ಹಾಡಿಕೆ ಪದ ಅಂತದಾವು.
ನನಗೆ ರೀ ಹೆಂಗೆ ಆಗ್ತಿತ್ತು ರೀ, ಯಾರೋ ನಮ್ಮ ಊರಿಗೆ ಬಂದ್ರು ರೀ ಫಸ್ಟ್ ಏನಾರೇ ಕಲಿಬೇಕು.
ಹ್ಮ್.
ನಾರ ನನಗಂತೂ ಸಾಲಿದಂತೂ ಇಲ್ರಿ. ಫಸ್ಟ್ ನಮ್ಮ ಮನ್ಯಾಗ ಭಾಳ ಬಡತನ ಪರಿಸ್ಥಿತಿ.
ಹೌದು.
ನಾವು ನಾಲ್ಕು ಮಂದಿ, ಇಬ್ರು ಹೆಣ್ಣು ಮಕ್ಕಳು, ಇಬ್ರು ಗಂಡಸು ಮಕ್ಕಳು, ನಾಲ್ಕು ಮಂದಿ ಮಕ್ಕಳು ನಮ್ಮ ಅವ್ವಾಗ ನಮ್ಮ ಅಪ್ಪಗ. ಖರೆ ಅವಾಗ ನಾ ಸಾಲಿ ಕಲಿಬೇಕು, ಸಾಲಿ ಒಳಗೆ ಹೋಗಿ ಕೂತ್ರ ನನಗೆ ಸಾಲಿ ಪಿಸಿವಿ ಇಲ್ಲಾರ್ಕ ತಿರುಗಿ ಹಸ್ಕೊಟ್ರ ನನಗೆ.
ಹ್ಮ್.
ನೀ ಸಾಲಿ ಕಲಿಲಾಕ ಪಿಶವಿ ತೊಗೊಂಡು ಬಾ ಅಂದ್ರೆ ಅಂದ್ರೆ ಅಷ್ಟು ಕಷ್ಟ ಇತ್ತು ನಮ್ಗೆ, ಬಡತನ ಇತ್ತು.
ಬಡತನ.
ಬಡತನದಾಗ ಪಿಶವಿ ತೊಗೊಂಬ ಅಂದ್ರೆ ಅಂದ್ರಪ್ಲೆ ನನಗೆ ಪಿಶವಿ ತರ್ಲಾಕ ರೊಕ್ಕ ಇಲ್ಲಾರ್ಕ ಸಾಲಿಗೆ ಹೋಗೇನಿ ನಾನು ಆಗಿನ ಟೈಮ್ದಾಗ ರೀ.
ಹೌದು, ಆಗಿನ ಟೈಮ್ದಾಗ. ಹೌದು.
ಮುಂದೆ ಮಾತ್ರ ಮುಂದೆ ಚಲೋ ಆಯ್ತು ಬಿಡ್ರಿ, ಖರೆ ನನ್ನ ಟೈಮ್ದಾಗ ಸಿಗ್ಲಿಲ್ಲ ರೀ ಅವಾಗ.
ಹೌದು.
ಹಂಗೆ ಹೆಬ್ಬಟ್ಟಿಂದ ಉಳಿದ್ರು ಮೀರಿ ರೀ ಹಂಗೆ ನನಗೆ ಓದೋದು ಹೇಳೋದು ಮಾಡ್ಕೋತ್ರ ಅದ್ರದಿಂದ ನಾ ಮುಂದೆ ಬಂದೀನಿ ರೀ.
ಹೌದು.
ಖರೆ ನನಗೆ ಇದಕ್ಕೆ ಕ ಇದನ್ನ ಯಾವ್ದಾರ ಒಟ್ಟು ಕಲಿಬೇಕು ಅನ್ನೋ ಆಸೆ ಐತ್ರಿ.
ಹೌದು.
ಈಗ ಭಜನಾರ ಕಲಿಬೇಕು, ಗೀಗಿ ಪದಾರ ಕಲಿಬೇಕು ಹ್ಞೂ ಅಂತ ಹೇಳ್ರಿ.
ಒಟ್ಟು ಕಲಾ ಕಲಾ ಬೆಳೆಸಬೇಕು ಹ್ಮ್.
ಅದು ಗೂಗಾಡ್ದಾಗ ಬಂದ್ರಪ್ಲೆ ಗೂಗಾಡ್ದವ್ರು ನನಗೆ ಕಲಿಸಿದ್ರಿ. ಮೂರು ತಿಂಗಳನ್ಯಾಗ ಗೊತ್ತಿ ಕುಡ್ದ ಒಬ್ಬ ಹರ್ಜನ್ ಪಕ್ಕಿ ಇದ್ರಿ ಚೆನ್ನಪ್ಪ ಅಂತ ಹೇಳ್ರಿ, ಅವ ನನಗೆ ಡಪ್ ಕಲಿಸಿದ್ರಿ.
ಹೌದು. ಹೌದು.
ಐತ್ರಿ ಇವ್ರ ಹಾಡ ಕಲಿಸಿದ್ರು.
ಹೌದು.
ಅವ್ರಿಬ್ಬರು ಮಂದಿ ಸೂರಿಗೆ ಆದರು.
ಹೌದು.
ಅದ್ರ ಮ್ಯಾಲೆ ಇಲ್ಲಿ ತನಕ ನನ್ನ ಮ್ಯಾಲೆ ಹಂಗೆ ಬತ್ರಿ.
ಹೌದು.
ಅವ ಏನು ಚೆನ್ನಪ್ಪ ಕಾಕಾತಿದ್ರಲ್ಲ ಏನು ಭಾಳ ಭಾರಿ ಐತ್ರಿ ಅವ ಹರ್ಜನ್ ಪಕ್ಕಿ ಖರೆ ಅವಂಗ ಲಕ್ವ ಹೊಡೆದು ತೀರ್ಕೊಂಡ್ರಿ ಅವ.
ಹೌದು. ಹೌದು.
ಅವ ತೀರ್ಕೊಂಡ್ ಬಳಿಕ ಬ್ಯಾರೆದವ್ರನ್ನ ಅವ್ರನ್ನ ಇವ್ರನ್ನ ಕರ್ಕೊಂಡು ಖರೆ ಮ್ಯಾಳ ಏನು ಬಂದ್ ಕೆಡಲಿಲ್ಲ.
ಅವ್ರು ಕಲಿಸಿದಂಥ ಆಶೀರ್ವಾದ ನಿಮ್ಗೆ ಏನ ತಟ್ಟೈತೆ ಅಂತ ಹೇಳಿ ಎನ್ನುವರೆ
ಹ್ಞೂ ಕಲಿಸಿದವಾದ ಆಶೀರ್ವಾದ ರೀ. ಮತ್ತು ಗೂಗಾಡದಾಗ ಊರಾನ ಮಂದಿ ರೀ ನನಗೆ ಭಾಳ ಎತ್ತಿ ಹಿಡಿದ್ರಿ. ಹ್ಞೂ ನೀಡ್ಯಾರ್ರಿ.
ಪ್ರೋತ್ಸಾಹ ನೀಡ್ಯಾರಿ. ಓಕೆ,
ಅದ್ರಲ್ಲಿಂದ ಅದ್ರಕ್ಕಿತ್ರ ಬಿ ರೀ ನಮ್ಮ ಮನೆ ಒಳಗೆ ದೇವ್ರು ಐತಿರ್ಲ, ಎಲ್ಲೇ ಹೋದ್ರು ಆ ದೇವ್ರದಿಂದನ ನಾವು ಹಾಡ ಕಲ್ತೀವಿ ರೀ.
ಹೌದು ಹೌದ್ರಿ. ನಿಮ್ಮ ಮನೆಯೊಳಗೆ ಯಾವ ದೇವರನ್ನು ನಮ್ಮ ವೀಕ್ಷಕರಿಗೆ ಹೇಳ್ಕೊಡ್ತೀರಿ?
ಎಲ್ಲಮ್ಮ ತಾಯಿ ರೀ.
ಎಲ್ಲಮ್ಮ ತಾಯಿ.
ಹ್ಞೂ ಒಂದು ವೇಳೆ ಆ ದೇವರ ತೊಗೊಂಡು ಹೋದ್ರೆ ಹಿಂಗೆ ನಮಗೆ ಒಂದೊಂದು ಚೀಲ ಕಾಳು ಬಂದರು ಅದ್ರಲ್ಲಿಂದ ನಾವು ಮುಂದೆ ಬಂದೀವಿ ದೇವ್ರದಿಂತ್ರ.
ಹಾಂ, ಹೌದು. ದೇವರದಿಂದ ಈ ಕಡೆ ಕಲಾದೇವತೆಯಿಂದನೂ ಈ ಕಡೆ ಎಲ್ಲಮ್ಮ ತಾಯಿ ದೇವತೆಯಿಂದನೂ.
ಹ್ಞೂ ಹ್ಞೂ ಮೊದಲು ನಮಗೆ ಎಲ್ಲಮ್ಮ ತಾಯಿದಿಂದ ಮುಂದೆ ಬಂದೀವಿ, ಹಿಂದಿಂದ ಕಲಾ ಕಲ್ತೀವಿ, ಕಲದಿಂತ್ರ ನಮ್ಮ ಮನೆ ಚಲೋ ಐತ್ರಿ.
ಹೌದು. ಆ ಈಗ ಅದೇ ರೀತಿ ನಮ್ಮ ವೀಕ್ಷಕರಿಗೂ ಸಹಿತ ನಿಮ್ಮ ಗೇಗಿ ಪದದ ಒಂದು ನುಡಿ ಹಾಡು ಹೇಳ್ತೀರೇನ್ರಿ?
ಹಾಂ ಹೇಳ್ತೇನೆ ರೀ.
ಹಾಡು, ಒಂದು ನುಡಿ ಹಾಡು.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಸಗುಣ ನಿರ್ಗುಣ ನೀನೆ ಸೊಬಗೆ, ಜನ್ಮಗಳದೆ ಜಲದೊಳಗೋಗಿ, ಸಗುಣ ನಿರ್ಗುಣ ನೀನೆ ಸೊಬಗೆ, ಜನ್ಮಗಳದೆ ಜಲದೊಳಗೋಗಿ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ.
ಹೌದು, ಏನು ಚಲೋ ಐತ್ರಿ. ಆ, ಇದೇ ರೀತಿ ಕಲಾನ ನೀವು ಮುಂದೆ ಬೆಳೆಸ್ಕೋತ ಹೋಗ್ರಿ. ಆ, ನಿಮ್ಮ ಪರಿಚಯನ ಈ ಯೂಟ್ಯೂಬ್ದವರಿಗೆ ಇನ್ನು ಅನೇಕ ಎಲ್ಲ ಕಲಾವಿದರಿಗೆ ಸಹಿತ ಇದೊಂದು ಗೀಗಿ ಪದ ಅನ್ನಂಥದ್ದು ಪ್ರಾಮುಖವಾಗಿ ಖ್ಯಾತ ಗೀಗಿ ಪದದ ಕಲಾವಿದೆಯಾಗಿರ್ತಕ್ಕಂಥ ನಿಮ್ಮ ಮಗಳು ವಿದ್ಯಾಶ್ರೀ ಅವ್ರದ್ದು ಅನೇಕ ರೀತಿಯಲ್ಲಿ ಎಲ್ಲ ಯೂಟ್ಯೂಬ್ ಚಾನಲ್ ಸಹಿತ ಹೋಗೈತಿ. ಒಳ್ಳೆ ಕಲಾವಂತರವರು, ಅವ್ರದ ತಾಯಿ ಅಂದ್ರು ನೀವು ದೊಡ್ಡ ಕಲಾವಂತರು.
ಹೌದ್ರಿ.
ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ವಿಶೇಷನ ತಿಳಿಸಿರ್ತಕ್ಕಂಥ ನಿಮಗೂ ಕೂಡ ಧನ್ಯವಾದಗಳು. ಮತ್ತು ಈ ಯೂಟ್ಯೂಬ್ ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತ ವಂದನೆಗಳನ್ನು ಹೇಳುತ್ತಾ ನಮಸ್ಕಾರ.
ಯೂಟ್ಯೂಬ್ ಚಾನೆಲ್ನವರಿಗೆ ನಮಸ್ಕಾರಗಳು. ಇನಕತನ ಕೂತ ಮಾತಾಡಿದ ಶಿವ ತಮ್ಮಾಗ ಭೀ ನಮಸ್ಕಾರಗಳು.